Hello everyone, welcome back to my YouTube channel. Naninnabidalare serial ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಶರತ್ ಅವರು ದುರ್ಗಾಗೆ ಕೇಳ್ತಾನೆ ಇರ್ತಾರೆ, ಅಲ್ಲ ದುರ್ಗಾ, ನಿಂಗೆ ಮನಸ್ಸು ಹೇಗೆ ಬಂತು ನನ್ನ ಪಕ್ಕ ಬಂದು ಕುತ್ಕೊಳ್ಳೋದಕ್ಕೆ ಇರ್ತಾರೆ ಅವರು. ಇದೊಳ್ಳೆ ಕತೆ ಐತಲ್ಲ ನಿಮ್ದು, ಹೋಗಿ ಹೋಗಿ ನಂಗೇನು ತಲೆ ಕೆಟ್ಟಿದ್ಯಾ ನಾನು ನಿಮ್ಮ ಪಕ್ಕ ಬಂದು ಕುತ್ಕೊಳ್ಳೋದಕ್ಕೆ? ನಾನು ಹೋಗಿ ಹೋಗಿ ನಾನು ನಿಮ್ಮ ಪಕ್ಕ ಕುತ್ಕೊಳ್ಳೋಕೆ ನಂಗೇನು ತಲೆ ಕೆಟ್ಟಿದ್ಯಾ? ಹೋಗಿ ಹೋಗಿ ನೀವು ಅದನ್ನೇ ಕೇಳ್ತಿದ್ದೀರಲ್ಲ, ಹೋಗಿ ಬಾಸು. ಶೀಟ್ ಹಾಕೊಂಡು ಮಲ್ಕೊಳ್ಳೋದಕ್ಕೆ ಹೋಗ್ತಾರೆ. ಆಗ ಅಲ್ಲಿಗೆ ಸಾನ್ವಿ ಬರ್ತಾಳೆ. ಏನನ್ನ ಏನ್ ಮಾತಾಡ್ತಿದ್ಯಾ? ಪಾಪ ದುರ್ಗಾ ಅದಕ್ಕೆ ಏನು ಗೊತ್ತಿಲ್ಲ, ಅವ್ರೇನು ಮಾಡೇ ಇಲ್ಲ, ಯಾಕೆ ಪದೇ ಪದೇ ಕೇಳ್ತಾ ಇದ್ಯಾ ಅಂತ ಕೇಳ್ತಾರೆ. ಆಗ ಶರತ್ ಅವರು, ನೋಡು ಸಾನ್ವಿ, ನಂಗೇನು ಅಂತಾನೆ ಅರ್ಥ ಆಗ್ತಾ ಇಲ್ಲ, ಯಾಕೆ ನನ್ನ ಪಕ್ಕ ಬಂದು ಕುತ್ಕೊಂಡ್ಲು, ನಂಗೊಂದು ತಿಳಿತಾನೆ ಇಲ್ಲ ಹಾಗಂತ ಶರತ್ ಅವರು ಹೇಳ್ತಾನೆ ಇರ್ತಾರೆ. ಆಗ ಸಾನ್ವಿ, ಅಣ್ಣ ಎಲ್ಲಾನು ಒಳ್ಳೇದಕ್ಕೆ ಆಗ್ತಾ ಇದೆ, ಈ ತರ ಯೋಚನೆ ಮಾಡ್ತಿದ್ಯಾ, ಎಲ್ಲ ಒಳ್ಳೇದಕ್ಕೆ ಆಗದು, ಹೋಗಿ ಮಲ್ಕೊ ನೀನು, ಟೈಮ್ ಆಯ್ತು ಅಂತ ಸಾನ್ವಿ ಅವರು ಹೇಳ್ತಾ ಇರ್ತಾರೆ. ಈ ಕಡೆ ದುರ್ಗಾ ಅವರು ಕೂಡ ನಂಗೇನಾಯ್ತು, ಯಾಕೆ ನನ್ನ ಬಾಸ್ ಪಕ್ಕ ಹೋಗಿ ಕುತ್ಕೊಂಡೆ, ನಂಗೆ ಅರ್ಥನೇ ಆಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಶರತ್ ಅವರು, ಅಂಬಿಕಾ ಸ್ಥಾನನ ಯಾರು ತುಂಬಿಸೋದಕ್ಕೆ ಸಾಧ್ಯನೇ ಇಲ್ಲ. ಶರತ್ ಅವರು, ಯಾಕೆ ದುರ್ಗಾ ನನ್ನ ಪಕ್ಕ ಬಂದು ಕುತ್ಕೊಂಡ್ಲು? ಆದ್ರೆ ದುರ್ಗಾಗೂ ಗೊತ್ತಿಲ್ಲ ನನ್ನ ಪಕ್ಕ ಕೂತಿರೋದು, ನನ್ಗೂ ಗೊತ್ತಿಲ್ಲ ಯಾಕೆ ಹೀಗಾಯ್ತು, ಪಕ್ಕ ಬಂದು ಕುತ್ಕೊಂಡಿರೋದು ಗೊತ್ತೇ ಇಲ್ಲ, ನಂಗಂತೂ ಏನಾಯ್ತು ಅಂತ ಗೊತ್ತೇ ಆಗಿಲ್ಲ, ಏನಾಯ್ತು ಏನ್ ನಡೆದಿದೆ ಅಂತ ನನಗೆ ಒಂದು ಗೊತ್ತಾಗ್ತಿಲ್ಲ ಅಂತ ಶರತ್ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಸಾನ್ವಿ, ಎಲ್ಲ ಒಳ್ಳೇದೇ ಆಯ್ತು, ಆ ಕಡೆ ಮಾಯಾ ಬದಲಿಗೆ ದುರ್ಗಾನೇ ತುಂಬಾ ಒಳ್ಳೆಯವಳು, ನನಗೆ ತುಂಬಾ ಖುಷಿನೇ ಆಯ್ತು ಅಂತ ಸಾನ್ವಿ ಅವರು ಅನ್ಕೊಂತಾ ಇರ್ತಾರೆ. ಮತ್ತೆ ಈ ಕಡೆ hita ಅವರು ಕೂಡ ತುಂಬಾ ಯೋಚನೆ ಮಾಡ್ತಿರ್ತಾರೆ. ಹಾಗೆ ದಮಯಂತಿ ಹೇಳಿರೋದು ಕೂಡ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಆಗ ದಮಯಂತಿ ಹೇಳಿರೋದು, ದುರ್ಗಾ ಈ ಮನೆ ಸೊಸೆಯಾದ್ಲು, ಮೇಲೆ ಈ ಮನೆಯಲ್ಲಿ ನೀನೇನು ಹೇಳ್ದಂಗೆ ಏನು ನಡೆಯಲ್ಲ, ಅಲ್ಲಿಂದ ನಿನ್ನನ್ನ ಹೊರಗಡೆ ಹಾಕ್ತಾಳೆ. ಹಾಗೆ ಶರತ್ ಮತ್ತೆ ದುರ್ಗಾ ಒಂದಾಗ್ತಾರೆ. ಪ್ರೀತಿನೇ ಇರಲ್ಲ ನಿಮ್ಮ ಅಪ್ಪಗೆ, ದುರ್ಗಾ ಬಂದ್ಮೇಲೆ ನಿನ್ ಮೇಲೆ ಪ್ರೀತಿ ಕಡಿಮೆ ಆಗುತ್ತೆ ನೋಡು. ಆಗ hita ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಬ್ಯಾಗ್ಗೆ ತುಂಬ್ತಾನೆ ಇರ್ತಾಳೆ. ಆಗ ಮಣಿ ಇಲ್ಲಿಗೆ ಬರ್ತಾಳೆ. ಆಗ ಏನಾಯ್ತು ಪುಟ್ಟ ಮೇಡಮ್, ಪುಟ್ಟ ಮೇಡಮ್ ಯಾಕೆ ಏನಾಯ್ತು ಮೇಡಮ್, ಬಟ್ಟೆನೆಲ್ಲ ಬ್ಯಾಗ್ ಒಳಗಡೆ ಹಾಕ್ತಿದ್ದೀರಲ್ಲ ಮೇಡಮ್, ಏನಾದ್ರೂ ಪಿಕ್ನಿಕ್ ಇದೆಯಾ, ಎಲ್ಲಾದ್ರೂ ಹೋಗ್ತಿದ್ದೀರಾ ಅಂತ ಕೇಳ್ತಾರೆ. ಆಗ hita ಏನು ಹೇಳ್ದಿರೇನು ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾನೆ ಇರ್ತಾಳೆ. ಅದನ್ನು ನೋಡಿದ ಮಣಿಗೆ ತುಂಬಾ ಶಾಕ್ ಆಗುತ್ತೆ. ಏನಿದು ಪುಟ್ಟ ಮೇಡಮ್, ಗೊತ್ತಿಲ್ಲ ಅಲ್ಲ, ಎಲ್ಲಿಗೆ ಹೋಗ್ತಾ ಇದ್ದಾರೆ, ಎಲ್ಲಿಗೆ ಹೋಗ್ತಿದ್ದೀರಾ ಹೇಳಿ ಪುಟ್ಟ ಮೇಡಮ್, ಮಾತಾಡಿ, ಎಲ್ಲಿಗೆ ಹೋಗ್ತಿದ್ದೀರಾ ಹೇಳಿ ಅಂತ ಹೇಳ್ತಾರೆ. ಇಲ್ಲಿ ಬಾಸಿಗೆ ಹೇಳಿದ್ದೀರಾ ಅಂತ ಕೇಳ್ತಾರೆ, ಅಥವಾ ದುರ್ಗಾಗೆ ಹೇಳ್ಬಿಟ್ಟು ಹೋಗ್ತಿದ್ದೀರಾ ಏನು ಅಂತ ಹೇಳಿ ಪುಟ್ ಮೇಡಮ್ ಅಂತ ಮಣಿಯವರು ಕೇಳ್ತಿದ್ರೆ hita ಅವರು ಹೋಗ್ತಾನೆ ಇರ್ತಾರೆ. ಇನ್ನೇನು ಮನೆಯಿಂದ ಈಚೆ ಹೋಗ್ಬೇಕು ಅಷ್ಟರಲ್ಲಿ ಮಣಿಯವರು ತಿರ್ಗಾ ಬಂದು hita ಅವ್ರನ್ನ ಅಡ್ಡ ಹಾಕ್ತಾರೆ. ಎಲ್ಲಿ ಹೋಗ್ತಾ ಇದ್ದೀರಾ ಹೇಳಿ ಪುಟ್ ಮೇಡಮ್ ಅಂತ ತಿರ್ಗಾ ಕೇಳ್ತಾನೆ ಇರ್ತಾರೆ.
ಆಗ hita, ಇಲ್ಲ ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅದನ್ನು ಕೇಳಿಸ್ಕೊಂಡ ಮನೆಯವ್ರಿಗೆ ತುಂಬಾ ಗಾಬರಿ ಆಗುತ್ತೆ. ಮತ್ತೆ ಗೊಂಬೆನ ತಗೊಂಡು ನಿಧಾನವಾಗಿ ಕೆಳಗಡೆ ಬರ್ತಾರೆ. ಯಾರು ಇಲ್ಲ ಈಗ, ಈವಾಗಲೇ ಮನೆ ಬಿಟ್ಟು ನಾನು ಹೋಗ್ತೀನಿ, ಇದು ಏನು ಪ್ರಯೋಜನ, ಎಲ್ಲರೂ ನನ್ನನ್ನು ಒಬ್ಬಂಟಿ ಮಾಡ್ಬಿಡ್ತಾರೆ, ಇಲ್ಲ ಈ ಮನೆಯಲ್ಲಿ ನನಗೋಸ್ಕರ. hita ಅವರು ಕಣ್ಣೀರಾಗ್ತಾ ಕೆಳಗಡೆ ಬರ್ತಾರೆ ಇರ್ತಾರೆ. ಅದನ್ನು ನೋಡಿದ ದಮಯಂತಿ, ಇವಳು ಎಲ್ಲಿಗೆ ಹೋಗ್ತಿದ್ದಾಳೆ, ಇಷ್ಟೊತ್ತಲ್ಲಿ ಎಲ್ಲಿ ಹೊರಗಡೆ ಹೋಗ್ತಿದ್ದಾಳೆ, ಬ್ಯಾಗು ಮತ್ತೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡೇ ಹೋಗ್ತಿದ್ದಾಳೆ, ಏನು ಮನೆ ಬಿಟ್ಟೆ ಹೊರಗಡೆ ಹೋಗ್ತಿದ್ದಾಳ, ವಾ ಏನ್ ಖುಷಿ ಆಗ್ತಿದೆ, ಕೊನೆಗೂ ಮನೆಯಿಂದ ಹೊರಗಡೆ ಹೋಗ್ತಿದೆ, ನನಗಂತೂ ತುಂಬಾ ಖುಷಿ ಆಗ್ತಿದೆ ಹಾಗಂತ ದಮಯಂತಿ ಅವರು ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಇವಳು ಕೊನೆಗೂ ಮನೆ ಬಿಟ್ಟು ಹೋಗ್ತಾ ಇದ್ದಾಳೆ, ಅಂತೂ ನನ್ನ ಪ್ಲಾನ್ ಎಲ್ಲ ಸಕ್ಸಸ್ ಆಯ್ತು. ಎಲ್ರು ಮನೆ ಬಿಟ್ಟು ಬೇಗ ಹೋದ್ರೆ ದುರ್ಗಾನ ಆದಷ್ಟು ಬೇಗ ಸಿಕ್ಕಾಕ್ಸ್ಬೋದು. ದುರ್ಗಾ ಬಂದ್ಮೇಲೆನೆ hita ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದಾಳೆ. ಬೆಳಿಗ್ಗೆ ಎಲ್ಲರ ಹತ್ರನೂ ಮಾತಾಡ್ಬೋದು, ಆಗ ದುರ್ಗಾನ ತುಂಬಾ ಈಸಿಯಾಗಿ ಸಿಕ್ಕಾಕ್ಸ್ಬೋದು. ದುರ್ಗಾ ಬಂದ್ಮೇಲೆನೆ hita ಬೇಜಾರು ಮಾಡ್ಕೊಂಡು ಮನೆಯಿಂದ ಹೋದ್ಲು. ಬೆಳಿಗ್ಗೆ ಎಲ್ಲರ ಹತ್ರನೂ ಮಾತಾಡ್ಬೋದು, ಎಲ್ಲರೂ ಅದೇ ನಿಜ ಅನ್ಕೊಂತಾರೆ. ಆಗ ಮನೆಯಲ್ಲಿ ದುರ್ಗಾನ ಮನೆಯಿಂದ ಈಚೆ ಹಾಕ್ತಾರೆ. ಈಗಲೇ ಹೇಳಿದ್ರೆ ಎಲ್ಲರಿಗೂ ಉಲ್ಟಾ ಆಗ್ಬಿಡುತ್ತೆ, ಈಗಲೇ ಹೇಳೋದು ಯಾರಿಗೂ ಬೇಡ, ನೋಡು ಫಸ್ಟ್ ಮನೆಯಿಂದ ಹೊರಗಡೆ ಹೋಗ್ಲಿ, ಆಮೇಲೆ ಎಲ್ಲಾನು ನೋಡ್ಕೊಳ್ಳೋಣ ಅಂತ ಹೇಳಿ ದಮಯಂತಿ ಮನ್ಸಲ್ಲಿ ತುಂಬಾ ಖುಷಿ ಪಡ್ತಾರೆ. ಈ ಕಡೆ hita ಅವರು ಮನೆಯಿಂದ ಕಣ್ಣೀರಾಗ್ತಾ ಹೊರಗಡೆ ಬರ್ತಾರೆ. ನಂಗೆ ಯಾರು ಇಲ್ಲ, ನಾನು ಒಂಟಿ, ನಂಗೆ ಅಂತ ಯಾರೂ ಇಲ್ಲ ಇಲ್ಲಿ. ದುರ್ಗಾ ಅಂತ ನನ್ನ ಜೊತೆಗಿದ್ಲು, ಆದ್ರೆ ಅವಳು ಕೂಡ ನಂಗೀಗ ಮೋಸ ಮಾಡ್ಬಿಟ್ಟಿದ್ದಾಳೆ. ತುಂಬಾ ಕಣ್ಣೀರಾಗ್ತಾ ದುರ್ಗಾನ ನೆನ್ಸ್ಕೊಂಡು ಕಣ್ಣೀರಾಗ್ತಾನೆ ರೋಡಲ್ಲಿ ಹೋಗ್ತಾ ಇರ್ತಾಳೆ. ಅಮ್ಮ ನೀನಾದ್ರೂ ನನ್ನ ಜೊತೆಗಿರ್ಬೇಕಿತ್ತು, ನಂಗೆ ಯಾರಿದ್ದಾರೆ ಅಮ್ಮ, ಯಾರಾದ್ರೂ ಇರ್ಬೇಕಿತ್ತು, ನಾನು ಒಂಟಿ ಆಗೋಗಿದ್ದೀನಿ ಅಮ್ಮ ಅಮ್ಮ ಅಂತ ಜೋರಾಗಿ ಕಿರ್ಚ್ಕೊಂಡು ರೋಡಲ್ಲಿ ಕಣ್ಣೀರಾಗ್ತಾ ಹೋಗ್ತಾ ಇರ್ತಾಳೆ. ಅದನ್ನು ನೋಡಿದ ಅಂಬಿಕಾ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. hita ಒಬ್ಳೇ ಹೋಗ್ತಿದ್ದಾಳ ರೋಡಲ್ಲಿ, ಎಲ್ಲಿಗೆ ಹೋಗ್ತಿದ್ದಾಳೆ, ಅದು ಇಷ್ಟು ರಾತ್ರಿ ಹೊತ್ತಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದಾಳೆ, ಆಗಿದೆ ಈ ಹಿತಾಗೆ ಇಷ್ಟೊತ್ತಲ್ಲಿ ಹೋಗ್ತಿದ್ದಾಳಲ್ಲ ಅಂತ ಗಾಬರಿ ಆಗ್ತಾರೆ. ಹಾಗೆ ಅಂಬಿಕಾ ಅವ್ರಿಗೆ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. hita ಹಿಂದೆನೆ ಅವರು ಬರ್ತಾ ಇರ್ತಾರೆ. ಆಗ hita ಹಿಂದೆ ಒಂದು ಗಾಡಿ ಬರ್ತಾ ಇರುತ್ತೆ. ಆಗ hita ಅವರು ಸೈಡಿಗೆ ಹೋಗದೆ ಏನು ಲೆಕ್ಕಿಸದೆ ಹಾಗೆ ಹೋಗ್ತಿರ್ತಾರೆ. ಅಮ್ಮ ದುರ್ಗಾ ನೀನ್ ನಂಗೆ ಮೋಸ ಮಾಡ್ಬಿಟ್ಟೆ, ಮೋಸ ಮಾಡ್ದೆ ಅಂತ ಯೋಚಿಸ್ಕೊಂಡು ಹಿಂದೆಗಡೆ ಗಾಡಿ ಬರ್ತಾ ಇರುತ್ತೆ, ಒಂದು ದೊಡ್ಡ ಕಾರು. ಅದನ್ನು hita ಲೆಕ್ಕಿಸದೆ ಏನು ಆ ಕಡೆ ಈ ಕಡೆ ಯೋಚನೆ ಮಾಡದೆ ಅದನ್ನು ನೋಡಿದ ಅಂಬಿಕಾಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ಅಲ್ಲಿ ಗಾಡಿ ಬರ್ತಿದೆ, ಎಲ್ಲಿ ಇವನ್ಗೆ ಏನು ಸೈಡಿಗೆ ಹೋಗ್ತಿಲ್ವಲ್ಲ ಇವಳು, hita hita ಅಂತ ಜೋರಾಗಿ ಕಿರ್ಚ್ತಾನೆ ಇರ್ತಾರೆ ಅಂಬಿಕಾ ಅವರು. ಅದ್ರ ಗಾಡಿ ಹೋಗಿ ಹಿತಾಗೆ ಟಚ್ ಆಗ್ಬಿಡುತ್ತೆ. ಅಪ್ಪ ಅಂತ ಜೋರಾಗಿ ಕಿರ್ಚ್ಕೊಂಡು ಬಿದೋಗ್ತಾಳೆ. ಹಾಗೆ ಗಾಡಿ ಟಚ್ ಆಗಿದ ತಕ್ಷಣ hita ಮೇಲ್ಗಡೆ ಹೋಗ್ಬಿಡ್ತಾಳೆ. ಅವಳಿಗೆ ಏನು ಆಗೋದಿಲ್ಲ, ಅವಳಿಗೆ ಒಂದು ಶಕ್ತಿ ಕಾಪಾಡುತ್ತೆ. ಗಾಡಿ ಅವಳಿಗೆ ಟಚ್ ಆದ್ರೂ ಟಚ್ ಆಗಿದ್ರು ಅವಳಿಗೆ ಏನೂ ಆಗಿರಲ್ಲ. ಅದು ಅಲ್ದರ ಮಾಳವಿಕ ಏನು ಮಾಡಿರ್ತಾಳೆ ಇವಳಿಗೆ. ಈ ಕಡೆ shambu ಮತ್ತೆ ಅಂಬಿಕಾ ಹತ್ರ ಹಿತಾಗೆ ಹೋಗೋಕೆ ಆಗ್ತಿರಲ್ಲ.
ಆಗ shambuಗೆ ತುಂಬಾ ಶಾಕ್ ಆಗುತ್ತೆ. ಹೀಗೆ ಹೋಗಕ್ಕಾಗ್ತಿಲ್ಲ ಅಂತ ತುಂಬಾ ಶಾಕ್ ಆಗಿ ಅನ್ಕೊಂತಾರೆ. ಈ ಕಡೆ ಅಂಬಿಕಾಗೂ ಕೂಡ ತುಂಬಾ ಟೆನ್ಷನ್ ಆಗ್ತಾನೆ ಇರುತ್ತೆ. ನನ್ನ ಮಗಳಿಗೆ ಏನಾಗ್ಬಿಡುತ್ತೋ ಏನೋ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಯಾಕಮ್ಮ ಹೀಗೆ ಮಾಡ್ದೆ, ಯಾಕಮ್ಮ ಮನೆ ಬಿಟ್ಟು ಬಂದಿದ್ಯಾ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಹಿಂದೆ ಬರ್ತಿರ್ತಾರೆ. ಏನಾಗ್ಬಿಡುತ್ತೋ ಏನೋ ಅಂತ ಅಂಬಿಕಾ ಅವರು ತುಂಬಾ ಟೆನ್ಷನ್ ಇಂದಾನೆ ಓಡ್ ಬರ್ತಿರ್ತಾರೆ ಹಿಂದೆಗಡೆ. ಆಗ shambu ಕೊರಳಲ್ಲಿ ಇದ್ದಿದ್ದ ಹಾರನ ತೆಗೆದು hita ಮೇಲೆ ಎತ್ತಿ ಎಸಿತಾರೆ. ಆಗ ಹಿತಾಗೆ ಕಂಟ್ರೋಲ್ ತಪ್ಪುತ್ತೆ. ಆಗ hita ಹತ್ರ ಹೋಗೋದಿಕ್ಕೆ ಆಗುತ್ತೆ. ಆಗ ಅಂಬಿಕಾ ಅವ್ರಿಗೆ ಸಮಾಧಾನ ಆಗುತ್ತೆ. ದೇವ್ರೆ, ನೀನೇ ನನ್ನ ಮಗಳನ್ನ ಕಾಪಾಡ್ಬಿಟ್ಟೆ ಅಂತ ಅಂಬಿಕಾ ಅವರು hita ಹತ್ರ ಹೋಗ್ತಾರೆ. ಆಗ hita ಅವರು shambu ಕೊರಳಲ್ಲಿ ಇದ್ದ ಸರವನ್ನು ಹಾಕಿದ ತಕ್ಷಣ hita ಅವರು ತುಂಬಾ ಚೆನ್ನಾಗಿ ಹಾಕ್ತಾರೆ. ಆಗ ಅಂಬಿಕಾಗೆ ಹಿತನ ನೋಡಿ ತುಂಬಾನೇ ಖುಷಿ ಆಗುತ್ತೆ. ಆಗ hita, ನಾನು ಎಲ್ಲಿದ್ದೀನಿ, ನೀವೆಲ್ಲ ಯಾರು ಅಂತ hita ತುಂಬಾ ಶಾಕ್ನಲ್ಲಿ ಎಲ್ಲರನ್ನು ನೋಡ್ತಾಳೆ. ಆಗ ಅಂಬಿಕಾಗೆ ತುಂಬಾ ಖುಷಿ ಆಗುತ್ತೆ. ದೇವ್ರೇ, ನನ್ನ ಮಗಳನ್ನ ಕಾಪಾಡ್ಬಿಟ್ಟಲ್ಲಪ್ಪ. ಆಗ ಇಬ್ಬರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. hita ಯಾಕೆ ಮನೆ ಬಿಟ್ಟು ಬಂದ್ಲು, ಇವಳಿಗೆ ಏನಾಗಿರ್ಬೋದು ಅಂತ ಅಂಬಿಕಾ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಈ ಕಡೆ ದಮಯಂತಿಗೆ ತುಂಬಾ ಖುಷಿ ಆಗುತ್ತೆ. hita ಹಂಗು ಹಿಂಗು ಮನೆ ಬಿಟ್ಟು ಹೋದ್ಲು. ಆಮೇಲೆ ದುರ್ಗಾನ ಹೆಂಗಾದ್ರೂ ಮಾಡಿ ಮನೆಯಿಂದ ಈಚೆಗಡೆ ಕಳಿಸ್ಬೇಕು. ಮುಂದಿನ ಸಂಚಿಕೆಯಲ್ಲಿ ದಮಯಂತಿ ಪ್ಲಾನ್ ಉಲ್ಟಾ ಆಗುತ್ತಾ ಅಂತ ಕಾದು ನೋಡೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯಾರೆಲ್ಲ serialupdates ನೋಡ್ತಾರೋ ಅವ್ರಿಗೆಲ್ಲ ಶೇರ್ ಮಾಡಿ. Thank you for watching.